ಈ ಮನೆಗೆ ಹೋಗಬೇಕಾದ್ರೆ ಒಂದು ವಿಶೇಷತೆ ಇದೆ, ಅದೇನು ಗೊತ್ತಾ? ತೋರಿಸ್ತೀನಿ. ಹಚ್ಚ ಹಸಿರಿನ ತೋಟದ ಮಧ್ಯೆ ಇರುವಂತಹ ಒಂದು ಬ್ಯೂಟಿಫುಲ್ ಆದಂಥ ಹೊಸ ಮನೆ ಇದು. ಇದೇ ಮನೆಯ ಜಾಗದಲ್ಲಿ ಹಿಂದೆ ಹಳೆ ಮನೆ ಇತ್ತು ನೋಡಿ. ಈ ಹಳ್ಳವನ್ನು ದಾಟ್ಕೊಂಡೇ ಈ ಮನೆಗೆ ಹೋಗಬೇಕು. ಚಿಕ್ಕ ತೋಡು ಅಂತ ಹೇಳ್ಬೋದಾ, ಕಾಲುವೆ ಅಂತ ಹೇಳ್ಬೋದಾ. ತೋಟದಲ್ಲೆಲ್ಲ ನೀವು ವೆಹಿಕಲ್ನ ತಗೊಂಡು ಬಂದು ಮುಂದೆ ಬರ್ತಿದ್ದ ಹಾಗೆ ಮನೆಯನ್ನು ರೀಚ್ ಆಗೋದಕ್ಕಿಂತ ಮುಂಚೆ ಈ ಒಂದು ಚಿಕ್ಕ ತೋಡನ್ನು ದಾಟ್ಕೊಂಡೇ ಮಳೆಗಾಲದಲ್ಲಿ ಹೋಗಬೇಕು. ಯಾವಾಗಲೂ ನನಗೆ ಪ್ರಿಯ ಈ ತೋಡಿನ ಬಗ್ಗೆ, ನೀರು ಹರಿತಾ ಇದ್ದಂತಹ ರೀತಿ, ಮಳೆಗಾಲದ ದಿನದ ಬಗ್ಗೆ ಹೇಳ್ತಾ ಇದ್ದಾಗ ಇದನ್ನು ಒಮ್ಮೆಯಾದರೂ ನೋಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಯಾಕಂದರೆ ಒಂದು ರೀತಿ ಚೆನ್ನಾಗಿರುತ್ತೆ ಅಲ್ವಾ, ಮನೆ ಸುತ್ತಮುತ್ತ ಹಿಂದೆ ಮುಂದೆ ಎಲ್ಲ ನೀರು ಹರಿತಾ ಇದ್ದರೆ ಅದರ ಖುಷಿನೇ ಬೇರೆ. ಬಹುಶಃ ಪರಿಸರ ಪ್ರೇಮಿಗಳಿಗೆ ಮಾತ್ರ ಹೀಗನ್ಸ್ಬೋದೇನೋ, ಬೇರೆಯವರಿಗೆಲ್ಲ ಕಿರಿಕಿರಿ ಅನ್ಸುತ್ತೇನೋ ಗೊತ್ತಿಲ್ಲ ನನಗೆ. ಆ್ಯಂಡ್ ಇವರು ಹೊಸ ಮನೆ ಮಾಡಬೇಕಾದ್ರೂ ಕೂಡ ಆ ನೆನಪುಗಳು ಹಾಗೇ ಇದೆ ನೋಡಿ, ಈಗಲೂ ಅದೇ ರೀತಿಯಲ್ಲಿ ಹೋಗುವಂತಹ ಒಂದು ಅವಕಾಶ. ಆ್ಯಂಡ್ ಮಳೆಗಾಲದಲ್ಲಿ ನೀರಲ್ಲಿ ಆಟ ಆಡಬೇಕು ಅನ್ನೋರಿಗೂ ಕೂಡ ಬಹಳ ಖುಷಿ ಕೊಡುವಂಥ ಜಾಗ ಇದು. ಸೊ ಈಗ ಅವರನ್ನು ಮಾತಾಡ್ಸೋಣವಾ?
ನಿಮ್ಮ ದನದ ಪರಿಚಯ ಮಾಡಿಸಿ ನಮಗೆ.
ಹಾ, ಇದ್ರ ಹೆಸರು ಗುಂಡು. ಇದು ರೀಸೆಂಟ್ಲಿ ಬಾರ್ನ್. ಮತ್ತೆ ಇದರ ಹೆಸರು ಡಿಸ್ಕೋ ಡ್ಯಾನ್ಸರ್. ಇದು ಯಾವಾಗಲೂ ಡ್ಯಾನ್ಸ್ ಮಾಡ್ತದೆ. ಇದಕ್ಕೆ ನಾನು ಡಿಸ್ಕೋ ಡ್ಯಾನ್ಸರ್ ಇಟ್ಟಿದ್ದೆ.
Okay.
She's so curious, what is this thing, the mobile and all. And this thing and this cow's name is Kappu Kempi.
<laughs> Wow, ನೀ ಅಲ್ಲಿ ಹೋಗಿ ನಂಗೆ ಹೇಳು.
ಹಾ, ಇದ್ರ ಹೆಸರು ಕಪ್ಪು ಕೆಂಪಿ. ಇದು ಯಾರಿಗೆ ಸಹ ಮುಟ್ಲಿಕ್ಕೆ ಬಿಡುದಿಲ್ಲ.
ಇದೆಲ್ಲ ಹೆಸರು ನೀನೇ ಇಟ್ಟಿದ್ದ ಅಥವಾ ಅವ್ವ ಇಟ್ಟಿದ್ದ?
ಇಲ್ಲ, ಇದು ಇದ್ರದ್ದು ಹೆಸರು ಅವ್ವ ಇಟ್ಟಿದ್ದು. ಅದು ಸಣ್ಣ ಸಣ್ಣದು ಅವ್ವ ಸಹ ಇಟ್ಟಿದ್ದು. ಇದ್ರದ್ದು ನಾನು ಇಟ್ಟಿದ್ದೆ.
ಹ್ಮ್ ಹ್ಮ್
ಇದ್ರದ್ದು ಯಾಕೆಂದ್ರೆ ಅದು ಯಾವಾಗ್ಲೂ ಡ್ಯಾನ್ಸ್ ಮಾಡ್ತದೆ, ಇದಕ್ಕೆ ನಾನು ಇಟ್ಟಿದ್ದೆ ಡಿಸ್ಕೋ ಡ್ಯಾನ್ಸರ್.
<laughs> ನಿಂಗೆ ಇಷ್ಟನಾ ಅಜ್ಜಿ ಮನೆಗೆ ಬರುದಂದ್ರೆ?
ಹೌದು, ಬಟ್ ಇದು ಮನೆಯಲ್ಲಿ ರಾತ್ರಿ ಆಗ್ತದಲ್ಲ, ಆವಾಗ ಫುಲ್ ಲೈಟ್ ಆನ್ ಮಾಡ್ತೀವಲ್ಲ, ಫುಲ್ ಇನ್ಸೆಕ್ಟ್ಸ್ ಬರ್ತದೆ. ಅದು ಇಷ್ಟ ಅಲ್ಲ ನಂಗೆ, ನಮ್ಮ ಮೇಲೆ ಎಲ್ಲ ಬರ್ತದೆ.
<laughs> ಹಾಗೆ.
ಹ್ಮ್. ಇದಕ್ಕೆ ನಾನು ಹಾಲು ಕರಿತೀನಿ.
ಹ್ಮ್ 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 ಹ್ಮ್
ಹಾಲು ಕರಿಯುವಾಗ ಏನ್ ಮಾಡುದಿಲ್ಲ, ಇದು ಮುಟ್ಲಿಕ್ಕೆನೆ ಬಿಡುದಿಲ್ಲ. ಏನ್ ತಿನ್ನುವಾಗ ಮುಟ್ಲಿಕ್ಕೆ ಬಿಡ್ತದೆ, ತಿನ್ಲಿಕ್ಕೆ ಬಿಡುದಿಲ್ಲ ಅಂದ್ರೆ ಮುಟ್ಲಿಕ್ಕೆ ಬಿಡುದಿಲ್ಲ.
ಗುಡ್. ಎಷ್ಟನೇ ಕ್ಲಾಸ್ ಈಗ ನಿನಗೆ?
ನಾನು ಫಿಫ್ತಿಗೆ ಹೋಗ್ತಾ ಇದ್ದೀನಿ.
ಎಸ್, ಫೋರ್ತ್ ಸ್ಟ್ಯಾಂಡರ್ಡಲ್ಲೇ ಕಲ್ತಿದ್ದು ಹಾಲು ಕರಿಯೋದಕ್ಕೆ ಅಲ್ವಾ?
ಇಲ್ಲ, ಮೂರನೇ ಸ್ಟ್ಯಾಂಡರ್ಡ್ ಅಲ್ಲಿ ಕಲ್ತಿದ್ದೆ.
ಮೂರನೇ ಕ್ಲಾಸಲ್ಲಿ?
ಹೌದು, ಅವ್ವನೇ ಕಲ್ಸಿದ್ದು.
ಸೂಪರ್. ಹ್ಮ್.
ಯಾವುದೇ ಇದರಲ್ಲಿ ಪಾಯ್ಸನ್ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದಿಲ್ಲ. ಯಾಕಂದರೆ ಅಡಿಯಲ್ಲಿ ಕೆಳಗೆ ಹುಲ್ಲು ಇರ್ತದೆ, ಹುಲ್ಲನ್ನು ದನಕ್ಕೆ ಹಾಕ್ತದೆ. ಆ ಸ್ಪ್ರೇ ಮಾಡುವಾಗ ಬೀಳ್ತದೆ ಐಟಮು, ಅದನ್ನು ಕೊಂಡೋಗಿ ದನಕ್ಕೆ ಹಾಕ್ತೇವೆ.
ಹ್ಮ್ ಹ್ಮ್
ಆ ದನದ ಹಾಲು ಕರೀತೇವೆ, ಹಾಲನ್ನು ನಾವು ಕುಡಿತೇವೆ. ವಿಷವನ್ನು ದನಕ್ಕೆ ಕೊಟ್ಟು <laughs> ವಾಪಸ್ ನಾವು ವಿಷವನ್ನೇ ತಿಂತೇವೆ. ಆದ ಕಾರಣ ಸ್ಪ್ರೇ ಮಾಡುವುದಕ್ಕೆ ಯಾವುದೇ ಇದರಲ್ಲಿ ನಾನು ಇದಾಗ ಬೋರ್ಡ ಮಿಶ್ರದ ಮಾತ್ರ.
ಹಾಯ್, ನಮಸ್ತೆ ಆಂಟಿ.
ನಮಸ್ತೆ.
ಮನೆ ಗೃಹ ಪ್ರವೇಶಕ್ಕೆ ಬಂದಿರಲಿಲ್ಲ, ಸೊ ಈಗ ಬರ್ತಾ ಇದ್ದೀನಿ. ಇದು ನನ್ನ ಫ್ರೆಂಡ್ ಕಮ್ ರೂಮ್ಮೇಟ್. ನಾವು ಬೆಂಗಳೂರಲ್ಲಿ ಒಟ್ಟಿಗೆ ಇದ್ವಿ. ನನಗೆ ಅಡುಗೆ ಕಲಿಸಿಕೊಟ್ಟಿದ್ದು ಇವಳೆ. ನನ್ನ ಅಡುಗೆನ ತುಂಬಾ ಚೆನ್ನಾಗಿ ಮಾಡ್ತೀಯ ಅಂತ ಹೊಗಳುವಂತಹ ಫಸ್ಟ್ ಪರ್ಸನ್, ಏಕೈಕ ವ್ಯಕ್ತಿ ಅವಳೆ. ಪ್ರಿಯಾ ಅವರ ಯಜಮಾನರು ಉಲ್ಲಾಸ್ ಜಾಕೆ ಅಂತ. ಅವರ ಮನೆಯ ವಿಡಿಯೋಸ್ ನೀವು ನೋಡಿದಿರ ಈಗಾಗಲೇ. ಇವರಿಬ್ರು ಅವಳಿ ಜವಳಿ ಮಕ್ಕಳು, 2 ವರ್ಷ ಆಗಿದೆ. ಇವರ ಫ್ಯಾಮಿಲಿಯಲ್ಲಿ ಎರಡನೇ ಟ್ವಿನ್ಸ್ ಮಕ್ಕಳು. ಇವರ ದೊಡ್ಡಕ್ಕ ಸಹ ಇಬ್ಬರು ಅವಳಿ ಮಕ್ಕಳ ತಾಯಿ. ತುಂಬಾ ವಿಶೇಷ ಅಲ್ಲ? ನಮಸ್ವಿ ಮತ್ತೆ ನೆಶ್ವಿತ್. ಒಂದೊಂದು ಮಕ್ಕಳನ್ನ ಸಂಭಾಳಿಸೋದೇ ಕಷ್ಟ. ಈ ಮಹಾತಾಯಿ ಎರಡು ಮಕ್ಕಳನ್ನ ಸಂಭಾಳಿಸ್ತಾಳೆ. ಮಹಾತಂದೆ
ತಿಂತೇವೆ.
ನಾನು ಇಮ್ಯಾಜಿನ್ ಮಾಡ್ಕೋತಾ ಇದ್ದೆ, ಒಂದು ಮಗುವನ್ನ ಸಾಕು ಅವರೇ, ಅಯ್ಯೋ ಈ ಮಗು ಬೆಳೆದು ಎಷ್ಟು ಬೇಗ ದೊಡ್ಡದಾಗತ್ತಲ್ಲ ಅಂತಾರೆ. ಇವ್ರು ನೋಡಿ, ಎರಡೆರಡು ಮಕ್ಕಳು. ಇವರ ತಂದೆ ಪುಟ್ಟಣ್ಣ ಗೌಡರು ಅಪ್ಪಟ ಕೃಷಿಕರು. ಸರ್ಕಾರಿ ಉದ್ಯೋಗವನ್ನ ಬಿಟ್ಟು ಬಂದು ಕೃಷಿಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡವರು. ಬಹಳಷ್ಟು ಸಾಂಪ್ರದಾಯಿಕ ವಿಧಾನಗಳ ಮೂಲಕ ಕೃಷಿಯಲ್ಲಿ ಯಶಸ್ಸನ್ನ ಕಂಡಂತಹ ವ್ಯಕ್ತಿ. ಅದೇ ನನಗೆ ಬಹಳ ಇಷ್ಟ ಆದದ್ದು. ಅವರನ್ನ ಕೂಡ ಇಂಟ್ರೊಡ್ಯೂಸ್ ಮಾಡ್ತೀನಿ. ಇದು ಅವರ ಧರ್ಮಪತ್ನಿ. ನಮಸ್ತೆ ಆಂಟಿ.
ನಮಸ್ತೆ.
ಹಾಗೆ ಇದು ಪ್ರಿಯಾ ಅವರ ಅಕ್ಕ, ಎರಡನೇ ಅಕ್ಕ ಭವ್ಯ ಅಂತ. ಇದು ಅವರ ಭಾವ ದೀಪಕ್ ಅಂತ.
ದೀಪಕ್.
ಹಾಯ್.
ಹಾಯ್.
ಇವಳನ್ನ ಪರಿಚಯ ಮಾಡಿಸಿದ್ರೆ ಹೇಗೆ? ಇವಳು ಆಕ್ಚುಲಿ ಪ್ಯಾಟೆಯಲ್ಲಿ ಬೆಳೆದಿದ್ದು. ಸಿಟಿಯಲ್ಲಿ ಬೆಳೆದ್ರೂ ಕೂಡ ಹಳ್ಳಿ ಜೀವನ ಅಂತಂದ್ರೆ ತುಂಬಾ ಇಷ್ಟ. ನನಗೆ ಏನ್ ಇಷ್ಟ ಆಯ್ತು ಅಂತಂದ್ರೆ, ಅವಳು ಈಗಲೇ ದನದ ಹಾಲನ್ನ ಕರೆಯೋದಕ್ಕೆ ಶುರು ಮಾಡಿದಾಳೆ. ಅಜ್ಜಿ ಮನೆಗೆ ಬಂದ್ರೆ ಅವಳಿಗೊಂಥರ ಫುಲ್ ಕೃಷಿ ಜೀವನದ ಪಾಠ ಇಲ್ಲಾಗುತ್ತೆ. ಈ ಮಕ್ಕಳು ಈ ರೀತಿ ಕೃಷಿಯ ಬಗ್ಗೆ ಪ್ರೀತಿಯನ್ನ ತೋರಿಸಿದಾಗ, ಮಣ್ಣಿನ ಬಗ್ಗೆ, ಪ್ರಕೃತಿಯ ಬಗ್ಗೆ ಪ್ರೀತಿಯನ್ನ ತೋರಿಸಿದಾಗ ನಿಜವಾಗ್ಲೂ ಖುಷಿ ಆಗುತ್ತೆ. ನಮ್ಮ ಸಂಸ್ಕೃತಿಗೆ ಎಲ್ಲೋ ಒಂದು ಕೊಡುಗೆ ಅಂತ ಅಲ್ವಾ? ಸೊ ಸೂಪರ್. ನಿಮ್ಗೆ ಯಾರು ಹೇಳ್ಕೊಟ್ಟಿದ್ದು ಹಾಲು ಕರೆಯೋದಕ್ಕೆ? ಅವ್ವ, ಅವ್ವ.
ಅಪ್ಪ.
ಅವ್ವ.
ಅಪ್ಪ ಹೇಳಬೇಕು.
ಅಪ್ಪ ಹೇಳ್ಕೊಟ್ಟು. ಅಂಕಲ್ ಇಲ್ಲಿ ಬಂದಿದ್ದಾರೆ. ಅವ್ರನ್ನ ನಾನು ತೋಟಕ್ಕೆ ಕರ್ಕೊಂಡು ಹೋಗಿ ಬಹಳಷ್ಟು ಪ್ರಶ್ನೆಗಳನ್ನ ಕೇಳೋದಿದೆ. ಅಡಿಕೆ, ತೆಂಗು, ರಬ್ಬರ್, ಕಾಳು ಮೆಣಸು, ಹಾಗೆ ಕೋಕ, ಹೀಗೆ ಬಹಳಷ್ಟು ಬೆಳೆಗಳನ್ನ ತಮ್ಮ ತೋಟದಲ್ಲಿ ಬೆಳೆದು ತೋರಿಸಿರುವಂತಹ ಒಬ್ಬ ಪ್ರಗತಿಪರ ಕೃಷಿಕ ಅಂತ ಹೇಳ್ಬೋದು. ಹಾಗಾದ್ರೆ ಈಗ ನೆಕ್ಸ್ಟ್ ತೋಟಕ್ಕೆ ಹೋಗೋಣ, ಬನ್ನಿ ನನ್ನ ಜೊತೆ. ನಮಸ್ಕಾರ. ಇವತ್ತು ನಾನೆಲ್ಲಿದ್ದೀನಿ ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಸುಬ್ರಹ್ಮಣ್ಯದ ಸಮೀಪದಲ್ಲಿ ಕೊಲ್ಲಮೊಗರು ಅನ್ನುವಂತಹ ಒಂದು ಪ್ಲೇಸಲ್ಲಿ ಪುಟ್ಟಣ್ಣ ಗೌಡರ ಒಂದು ತೋಟಕ್ಕೆ ಬಂದಿದ್ದೀನಿ. ಪುಟ್ಟಣ್ಣ ಗೌಡರು ದೊಡ್ಡ ಹಿತ್ಲು ಅಂತ ಇಲ್ಲಿ ಕೃಷಿಯಲ್ಲಿ ಬಹಳ ಹೆಸರನ್ನ ಮಾಡಿದವರು. ಸರಕಾರಿ ಕೆಲಸವನ್ನ, ಒಂದು ಕಾಲದಲ್ಲಿ ಇದ್ದಂಥ ಕೆಲಸವನ್ನ ಬಿಟ್ಟು ಬಂದು ಕೃಷಿಯಲ್ಲಿ ತನ್ನನ್ನು ತೊಡಗಿಸಿಕೊಂಡು ಯಶಸ್ಸನ್ನ ಕಂಡಂತಹ ರೈತರು. ಅವರ ಪರಿಚಯವನ್ನ ನಿಮಗೆ ಮಾಡಿಸ್ತಾ ಇದ್ದೀನಿ. ನಮಸ್ತೆ ವಿಶೇಷ ಏನು ಅಂದ್ರೆ, ಇವರು 23 ವರ್ಷ ಸರಕಾರಿ ಸೇವೆಯಲ್ಲಿದ್ರು. ಅದಾದ ಮೇಲೆ ಕೃಷಿಯ ಬಗೆಗಿನ ಒಲವು ಅವರನ್ನ ಸರಕಾರಿ ವೃತ್ತಿಯಿಂದ ಕೃಷಿಯೆಡೆಗೆ ಕರ್ಕೊಂಡು ಬರುತ್ತೆ. ಅಂಡ್ ಅದರಲ್ಲಿ ಯಶಸ್ಸನ್ನ ಕಂಡಿದ್ದಾರೆ. ಏನೇನೆಲ್ಲ ಬೆಳೆ ಇದೆ ಇವರ ತೋಟದಲ್ಲಿ ಕೇಳೋಣ ಬನ್ನಿ.
ಅಡಿಕೆ ಜೊತೆಯಲ್ಲಿ ಕೊಕ್ಕೋ ಇದೆ.
ಹ್ಮ್ ಹ್ಮ್
ಕೊಕ್ಕ, ಕಾಳು ಮೆಣಸು.
ಕೊಕ್ಕ ಮತ್ತೆ ಕಾಳು ಮೆಣಸು ಎಡೆಯಲ್ಲಿ.
ಮತ್ತೆ ರಬ್ಬರು.
ರಬ್ಬರ್ ಬೇರೆ.
ಬೇರೆ.
ಬೇರೆ ಬೇರೆ. ಜೂನ್ ಜುಲೈ ತಿಂಗಳಲ್ಲಿ, ಆಟಿ ತಿಂಗಳು ಬೆಸ್ಟ್.
ಓಕೆ, ಸೊ ಕಾಳು ಮೆಣಸನ್ನ ನಡುವಾಗ ಆಷಾಢ ಮಾಸ ಬೆಸ್ಟ್.
ಬೆಸ್ಟ್.
ಆಟಿ ತಿಂಗಳು.
ಆಟಿ ತಿಂಗಳು ಅದಲ್ಲಿ.
ಈಗ ಒಂದು ನನಗೆ ಯಾವಾಗಲೂ ಡೌಟ್ ಇರೋದು, ನಾನು ಕೂಡ ಅಂದ್ರೆ ನಮ್ಮ ಮನೆಯಲ್ಲಿ ಅಡಿಕೆ ಇರೋದ್ರಿಂದ ಕೇಳ್ತಿರೋದು, ಕಾಳು ಮೆಣಸಿನ ಒಂದು ಬಳ್ಳಿಯನ್ನ ಅಡಿಕೆ ಮರಕ್ಕೆ ಬಿಟ್ರೆ
ಬಿಟ್ಟರೆ ಸಮಸ್ಯೆ ಇದು ತೆಗೆಯುವುದು ಹೇಗೆ ಅಂತ.
ತೆಗೆಯೋದು ಹೇಗೆ ಅಂತ. ಇನ್ನೊಂದು ಮರಕ್ಕೆ ಸಹ ಹೀಟ್ ಆಗುತ್ತೆ.
ಇಲ್ಲಪ್ಪ.
ಆ ಥರ ಪ್ರಾಬ್ಲಮ್?
ಮರಕ್ಕೆ ಖಂಡಿತ ಏನು ಡ್ಯಾಮೇಜ್ ಆಗೋದಿಲ್ಲ. ನಮಗೆ ಇದು ಹತ್ತಲಿಕ್ಕೆ
ಸಮಸ್ಯೆ.
ಒಂದು ಮರ ಬಿಟ್ಟು ಒಂದು ಮರ, ಅಂದ್ರೆ ಹತ್ತುವ ಮರಕ್ಕೆ.
ನೀವು ಈಚೆ ಬನ್ನಿ.
ಎಲ್ಲದಕ್ಕೂ ಎಲ್ಲದಕ್ಕೂ ನಡಬಾರ್ದು, ಬಿಟ್ಟು ಬಿಟ್ಟು ನಡಬೇಕು.
ಅಂದ್ರೆ ಅಡಿಕೆ ತೆಗೆಯುವಾಗ ಹತ್ತುವಾಗ ಸಮಸ್ಯೆ ಆಗ್ತದೆ.
ಕರೆಕ್ಟ್ ಕರೆಕ್ಟ್
ಒಂದು ಮರ ಬಿಟ್ಟು ಒಂದಕ್ಕೆ ನಡ್ಬೇಕು.
ಇಲ್ಲಿ ಅಡಿಕೆ ತೆಗೆಯುವುದು ಅಂದ್ರೆ ಒಂದು ಒಂದು 10 ಮರದ ಅಡ್ಜಸ್ಟ್ಮೆಂಟ್ ಮಾಡಿ ನೋಡಿ ಒಂದಕ್ಕೆ ಹತ್ತುದು. ಅದರಲ್ಲಿ ಇಳಿಲಿಕ್ಕೆ ಆ ಮರದಲ್ಲಿ ಅದಕ್ಕೆ ಹತ್ತದಿದ್ರೆ ಆಯ್ತು. ಕಂಟಿನ್ಯೂಸ್ ಎಲ್ಲದಕ್ಕೂ ನಡಬಾರ್ದು.
ಹಾಗೆ.
ಬಿಟ್ಟು ಬಿಟ್ಟು ನಡಬೇಕು.
ಕರೆಕ್ಟ್.
ಮತ್ತೆ ಅದನ್ನು ಪ್ರೂನಿಂಗ್ ಅಂತ ಹೇಳ್ತೇವೆ. ನೆಟ್ಟಾದ್ಮೇಲೆ ಅದು ಚಿಗುರು ಬರ್ತದಲ್ಲ, ಆವಾಗ ಬೇಕಾದ ರೀತಿಯಲ್ಲಿ ಅದನ್ನು ನಾವು ಪಳಗಿಸಿ ಹತ್ತಲಿಕ್ಕೆ ಬಿಡಬೇಕು.
ಹ್ಮ್ ಹ್ಮ್
ಒಟ್ಟು ಹೋಗ್ತದೆ. ಮತ್ತೆ ಅದರ ಬ್ರಾಂಚ್ಗಳನ್ನು ಹಿಡಿದು ಓಡ್ತವೆ ಬೇಕಾದಷ್ಟು.
ಹ್ಮ್ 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 ಕಟ್ ಮಾಡಿ ಬಿಡ್ಬೇಕು.
ಅದು ಬಿಲ್ಕುಲ್ ಅಲ್ಲಿ ಬಿಡಬಾರ್ದು. ಕಟ್ ಮಾಡುವಾಗ ಡ್ಯಾಮೇಜ್ ಆಗಬಾರ್ದು, ಅದಕ್ಕೂ ಆಗಬಾರ್ದು, ಅದು ತಾಯಿ ಇದಕ್ಕೂ ಆಗಬಾರ್ದು.
ಹ್ಮ್ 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 ಹ್ಮ್
ಅದು ಇದಾದ್ರೆ ಮಳೆಗಾಲದಲ್ಲಿ ಆಟಿ ತಿಂಗಳಲ್ಲಿ ಅದು ಸಾಯುವುದಿಲ್ಲ. ಆಗ ನಾವು ಅದನ್ನು ತೆಗಿಬೇಕು. ಹಾಗೆ ಮಾಡಿ ನೆಟ್ಟರೆ ಇದು ಹಾಗೆ ಮಾಡಿ ನೆಟ್ಟದ್ದು ನೋಡಿ.
ಹ್ಮ್ ಹ್ಮ್
ಯಾವುದು ಇದು ತಾಯಿ ಮರಕ್ಕೆ ಪೆಟ್ಟಾಗದಾಗೆ ತೆಗೆದು ನಡುದು ನಡುದು. ಆದರೂ ಕೆಲವೊಮ್ಮೆ ಅನ್ಕೊಳ್ಳಿ ಇದು ಹೋಗ್ತದೆ, ಹೋದರೂ ಸಾಯುದಿಲ್ಲ.
ಹ್ಮ್ ಹ್ಮ್
ಇದು ಇದರಲ್ಲಿ ಬೇರುಂಟು ಈಗ. ಏನಾಗೋದಿಲ್ಲ ಹಾಗೆ.
ಕರೆಕ್ಟ್ ಕರೆಕ್ಟ್ ಇಲ್ಲಿ ಹೆಚ್ಚಾಗಿ ಕಾಳು ಮೆಣಸನ್ನ ಯಾವ ಮರಕ್ಕೆ ಬಿಟ್ಟಿದ್ದೀರಾ ನೀವು?
ಈಗ
ಅಂದ್ರೆ ಸಾಗುವಾನಿ ಅಲ್ವಾ ಇದು?
ಅದು ಸಾಗುವಾನಿ. ಇದು ಸೈಡಲ್ಲಿ ಆದ ಕಾರಣ ಹಾಕಿದ್ದು. ಅಡಿಕೆ ಮರಕ್ಕೂ ಬಿಟ್ಟಿದ್ದೇನೆ. ಕಂಟಿನ್ಯೂಸ್ ಎಲ್ಲಿಯೂ ಬಿಡಲಿಲ್ಲ.
ಹಾ ಹಾ ಬಿಟ್ಟು ಬಿಟ್ಟು.
ಬಿಟ್ಟು ಬಿಟ್ಟು ದೂರ ದೂರ ಅನುಕೂಲ ಇರುವ ರೀತಿಯಲ್ಲಿ ಬಿಟ್ಟದ್ದು. ಅದರಿಂದಾಗಿ ತೊಂದರೆ ಆಗಬಾರದು.
ಮತ್ತೆ ತುಂಬ ಗೆಲ್ಲು ಹೋಗುವುದಕ್ಕೆ ಬಿಡಬಾರ್ದು. ಕಡಿಮೆ ಗೆಲ್ಲಿಗೆ ಬಿಟ್ಟರೆ ಹತ್ತಲಿಕ್ಕೆಲ್ಲ ಸುಲಭ ಆಗ್ತದೆ, ಏಣಿ ಎಲ್ಲ ಇಟ್ಟು.
ಹ್ಮ್ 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 ಹ್ಮ್
ಇಲ್ಲದ್ರೆ ಏಣಿಗೆ ತಡೀತದೆ ಗೆಲ್ಲುಗಳು.
ಹೌದು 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 ಹೌದು.
ಹಾಗೆ.
ಕಾಳು ಮೆಣಸು ನೋಡಿ, ಇದು ಕೈಯಲ್ಲಿ ಹಿಡಿದಿದ್ದೇನೆ ನೋಡಿ.
ಹ್ಮ್ ಹ್ಮ್
ಇದರಲ್ಲಿ ಬೇಕಾದಷ್ಟು ಬ್ರಾಂಚ್ಗಳು ಅಡಿಯಲ್ಲಿ ಹೋಗ್ತವೆ. ಅದನ್ನು ನಡಿಬಾರ್ದು. ಹೀಗೆ ಹತ್ತಿ ಬಂದದ್ದಿರ್ತದಲ್ಲ ಗಟ್ಟಿಮುಟ್ಟಾಗಿ, ಇದನ್ನೇ ಸೆಪರೇಟ್ ಮಾಡಿ ನೆಡಬೇಕು. ಅದು ಆಟಿ ತಿಂಗಳು ನಡ್ತವೆ, ಜೂನು ಜುಲೈಯಲ್ಲಿ. ಆವಾಗ ಆದರೆ ಫಾಸ್ಟ್ ಸಾಯುವುದಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ತೆಗೆಯುವಾಗ ಪೆಟ್ಟು ಮಾಡಬಾರ್ದು, ನೆಡಬೇಕು. ಅದೇ ಮೇಲೆ ಬರ್ತದೆ. ಇದು ಆ ರೀತಿ ಮಾಡಿ ನೆಟ್ಟರೆ ಗಿಡದ ಒಂದು ಅಂಶ.
ಅಂದ್ರೆ ನಾವು ತೆಗೆಯುವಾಗ ಮೇಲಿನ ಬ್ರಾಂಚ್ಗಳನ್ನ ತೆಗಿಬೇಕು.
ಹೀಗೆ ಇದನ್ನು ತೆಗಿಬೇಕು.
ಹ್ಮ್ ಹ್ಮ್
ನೋಡಿ, ಇದು ಅದಕ್ಕೆ ಇದಾಗಿ ಬಿಟ್ಟುಕೊಂಡು ಉಂಟು. ಇಲ್ಲಿ ಅದಕ್ಕೆ ಕಾಂಡಕ್ಕೆ ಪೆಟ್ಟಾಗದೆ ಕಟ್ ಮಾಡಿ ನೆಡಬೇಕು, ತೆಗಿಬೇಕು. ಮತ್ತೆ ಅದು ಬೇರು.
ಪುಟ್ಟಣ್ಣ ಗೌಡರ ಧರ್ಮಪತ್ನಿ ಇಲ್ಲಿದ್ದಾರೆ. ನಿಮ್ಮ ಹೆಸರು ಅಮ್ಮ?
ನನ್ನ ಹೆಸರು ಅಂದರೆ ಕಮಲಾಕ್ಷಿ ಡಿ ಅಂತ. ನಮ್ಮ ಮನೆಯಲ್ಲಿ ಕರೆಯುವುದು ಜಾನಕಿ ಅಂತ.
ಹಾ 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 ನೀವು ಸಹ ಅವ್ರ ಜೊತೆ ಕೃಷಿಯಲ್ಲಿ ಪಳಗಿದ್ದೀರಾ ಅಂತ ಗೊತ್ತಾಗ್ತಾ ಇದೆ, ಅನುಭವ.
ಹೀಗೆ ಕರೆಯುವುದು. ಇರುವಾಗ ಜಾಬಿಗೆ ಅಲ್ಲೇ ಇರ್ತಿದ್ದೆ ಪೇಟೆಯಲ್ಲಿ. ಈಗ ಅವರು ಬಿಟ್ಟ ಮೇಲೆ
ನಿಮಗೆ ಎಲ್ಲ ಅನುಭವ ಇದೆ ಮಾಡಿಸಿ.
ಸಾಮಾನ್ಯ ನಮ್ಮಲ್ಲಿ ನಮ್ಮ ತವರು ಮನೆಯಲ್ಲಿ ಕೃಷಿಯೇ, ಕೃಷಿ ತೋಟವೇ. ಹಾಗೆ ಅನುಭವ ಇತ್ತು ಎಲ್ಲದರಲ್ಲಿ. ಕೆಲಸದಲ್ಲೆಲ್ಲ ಗೊತ್ತಿತ್ತು, ಎಲ್ಲ ಕೆಲಸರು, ದನಗಳಿದು, ಅಡಿಗೆ ಮಾಡೋದು, ಎಲ್ಲದರಲ್ಲಿ ಗೊತ್ತು ಬೇಕಲ್ಲ ನಮಗೆ. ತುಂಬ ಎಲ್ಲದರಲ್ಲಿ ಅನುಭವ ಆಗಿದೆ.
ಓಕೆ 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 ಇದಕ್ಕೆ ಗೊಬ್ಬರ ಏನು ಕೊಡ್ತೀರಾ ನೀವು ಕಾಳು ಮೆಣಸಿಗೆ ವಿಶೇಷವಾಗಿ?
ಗೊಬ್ಬರ ಅಂತ ಏನೂ ಕೊಡುವುದಿಲ್ಲ.
ಅವಶ್ಯಕತೆ ಇಲ್ಲ.
ಇಲ್ಲವೇ ಇಲ್ಲ ಬಿಲ್ಕುಲ್.
ಅದು ಎಳ್ದು ತಿಂತದೆ ಬೇರೆ ಇದೆ.
ಕಾಳು ಮೆಣಸಿಗೆ ಗೊಬ್ಬರ ಕೊಡಲೇಬಾರ್ದು.
ಹ್ಮ್ ಹ್ಮ್
ಯಾವುದು ಗೊಬ್ಬರ ಹಾಕಿದ್ರು, ಹಟ್ಟಿ ಗೊಬ್ಬರ ಹಾಕಿದ್ರೆ ಅಲ್ಲಿ ಇದು ಎಂಥದ್ದು ಫಂಗಸ್ನಾಗಿ ಇದಕ್ಕೆ ರೋಗ ತಾಗ್ತದೆ. ಅದರ ಪಾಡಿಗೆ ಅದು ಇದ್ರೆ ಅದಕ್ಕೆ ಬೆಳೀತಾ ಇರ್ತದೆ.
ಹ್ಮ್ ಹ್ಮ್
ಕಳೆ ಗಿಡಗಳು ಬಂದಾಗ ತೆಗೆದು ನಾವು ಬಿಟ್ಟು ಬಿಡಿಸಿ.
ಸಗಣಿ ಎಲ್ಲ ಹಾಕಿದ್ರೆ ಒರಳೆ ಗೆದ್ದಲು ಉಂಟಲ್ಲ, ಅದು ಬರ್ತದೆ ಬೇರಿಗೆ.
ಹಾ ಹಾ ಹಾ
ಅದಕ್ಕೆ ಎಂತ ಹಾಕ್ಬಾರ್ದು ಅಂತ.
ಕಾಳು ಮೆಣಸಿಗೆ ಬಿಲ್ಕುಲ್ ಆಗಿ ಯಾವುದೇ ಗೊಬ್ಬರ ಹಾಕಬಾರ್ದು.
ಈಗ ಅಡಿಕೆ ಮರಕ್ಕೆ ಔಷಧಿ ಸಿಂಪಡಣೆ ಮಾಡುವಾಗ ಕಾಳು ಮೆಣಸಿಗೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ?
ಏನಾಗುದಿಲ್ಲ.
ಒಳ್ಳೇದು, ಅದು ಒಂಥರ ಒಳ್ಳೇದು.
ಹಾ ಹಾ
ಬಿಟ್ಟು ಬಿಟ್ಟು ನೆಟ್ಟಿದ್ದೇವೆ ಎಲ್ಲ. ಮತ್ತೆ ಎಲ್ಲ ಮರಕ್ಕೆ ಹತ್ತುದಿಲ್ಲ. 10 ಮರಕ್ಕೆ ಹತ್ತಿದ ಮೇಲೆ, 10 ಮರಕ್ಕೆ ಹತ್ತಿದ ಮೇಲೆ ಮತ್ತೆ ಹೋಗಿ ಸ್ಪ್ರೇ ಮಾಡೋದು.
ಓಕೆ
ಅದರಲ್ಲಿ ಕೂತ್ಕೊಂಡು. ಸಮಸ್ಯೆ ಏನಿಲ್ಲ, ಇದು ಕೆಳಗೆ ಇರ್ತದೆ.
ಗೊತ್ತಾಯ್ತು.
ಹೌದು, ತುಂಬ ಮೇಲೆ ಹೋದರೆ ಅಲ್ಲಿ ನಾನು ಬಿಡಿಸು ಬಿಡಿಸು ಇದು ತೆಗಿಬೇಕಾಗ್ತದೆ ಹೀಗೆ.
ಹ್ಮ್ ಹ್ಮ್
ನೋಡಿ, ಇದು ಒಳ್ಳೆ ತಳಿ. ಇದನ್ನು ಜುಲೈ ತಿಂಗಳಲ್ಲಿ ಕಟ್ ಮಾಡಿ ನೆಟ್ಟರೆ ಆಯಿತು. ಈ ಕಟ್ ಮಾಡುವಾಗ ನೋಡಿ, ಇದು ಪೆಟ್ಟಾಗಬಾರ್ದು, ಈಚೆಗೂ ಪೆಟ್ಟಾಗಬಾರ್ದು. ಇಷ್ಟೇ ಇಷ್ಟೇ ತೆಗೆದ್ರೆ ಆಯಿತು.
ಆ ಗಂಟಿನ ಹತ್ರ ಕಟ್ ಮಾಡಬಾರ್ದು.
ಮಾಡು ಕೆಳಗೆ.
ಕೆಳಗೆ ಮಧ್ಯದಲ್ಲಿ.
ಹೌದೌದು. ನೋಡಿ, ಇದು ನೆಡುವಂಥದ್ದು. ಯಾರ ನೆಡುವುದಿದ್ರೆ
ನೀರು ಮನೆಯಲ್ಲಿ ಉಂಟು.
ಕೊಟ್ಟಿದ್ದೇನೆ ಕೆಲವರೆಲ್ಲ ಕೊಂಡೋಗಿ ಮಾಡಿ ಮಾಡಿ ಅಂತ.
ಇದೊಂದು ಬೆಸ್ಟ್ ವೆರೈಟಿ ಕಾಳುಮೆಣಸು. ನಾಯರ್ಕೋಡಿ ಅಂತ ಅದು, ಇದರ ಏರಿಯಾ ಕಾಸರಗೋಡು. ಅಲ್ಲಿಂದ ನಾನು ತಂದದ್ದು. ಗೆರೆಗಳು ಇಲ್ಲ ಇದರಲ್ಲಿ, ಇಲ್ಲ, ಈಗ ಇಲ್ಲ ಗೆರೆ.
ಹ್ಮ್ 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 ಎಷ್ಟು ವರ್ಷ ಆಯ್ತು ಈಗ ಇದಕ್ಕೆ?
ಯಾವುದಕ್ಕೆ?
ಈ ಕಾಳುಮೆಣಸಿಗೆ?
ಇದಕ್ಕೆ ಒಂದು 5-6 ವರ್ಷ ಅಷ್ಟೇ ಅಷ್ಟೇ ಅಷ್ಟೇ.
ಕೊಕ್ಕ ಮರ ಅಂತ ಹೇಳ್ತಾರೆ. ಈ ಕೊಕ್ಕಮನ್ನ ಚಾಕ್ಲೇಟ್ ತಯಾರಿಕೆಗೆ ಹೆಚ್ಚಾಗಿ
ಚಾಕ್ಲೇಟಿಗೆ ಹೋಗುವಂಥದ್ದು.
ಇದು ಮೇಂಟೆನೆನ್ಸ್ ಏನಾದರೂ ಕಷ್ಟ ಇದೆಯಾ?
ಇಲ್ಲಪ್ಪ, ಇಲ್ಲ. ಮೇಂಟೆನೆನ್ಸ್ ಏನಿಲ್ಲ. ಕಂಟಿನ್ಯೂಸ್ ಎಲ್ಲ ನಡಬಾರ್ದು, ಬಿಟ್ಟು ಬಿಟ್ಟು ನಡಬೇಕು. ನೋಡಿ, ಇದು ನಾನು ಬಾರ್ಡರಿಗೆ ಬರುವಾಗೆ ಹಾಗೆ ಮಧ್ಯದಲ್ಲಿ ಎಲ್ಲಿ ನಡಲಿಲ್ಲ, ಮಾಡಿದ್ದಾರೆ ಅಂತ.
ಇದು ಕೋಕ ಅಂತ, ಕೋಕ.
ಕೊಕ್ಕು.
ಕೊಕ್ಕೋ.
ಪಾಡ್ಸ್ ಇದಕ್ಕಿಂತ ಹೆಸರು.
ಕೊಕ್ಕೋ.
ಹಣ್ಣಲ್ಲಿ ಆಗಿದೆ, ತೊಂದರೆ ಇಲ್ಲ. ಹವಾಮಾನ ಈ ದಕ್ಷಿಣ ಕನ್ನಡ ಸುಳ್ಯ ತಾಲೂಕಿಗೆ ಸಂಬಂಧಪಟ್ಟಿದ್ದಾಗೆ ಕೊಕ್ಕೋ ಎಲ್ಲಿಯೂ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ಅದು ಇದು
ಚಿಕ್ಕ ಕಾಯಿ.
ಅಲ್ಲ, ಅವು ಇಲ್ಲೊಂದು ದೊಡ್ಡ ಉಂಟು.
ಹಾ, ಇಲ್ಲೊಂದು ದೊಡ್ಡದಿದೆ ನೋಡಿ.
ಹೌದು, ಇದು ಇದಕ್ಕೆ ಚಾಕ್ಲೇಟಿಗೆ ಹೋಗುವಂಥದ್ದು.
ಹ್ಮ್ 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 ಇದು ಹೇಗಿದೆ ಈಗ ಕೆಜಿಗೆ?
ಕೆಜಿಗೆ 120, 120 ಅಲ್ಲ, ಜಾಸ್ತಿ ಉಂಟು, 100.
ಈಗ 120 ಉಂಟು. ಇಲ್ಲ, ಒಂದರಿಂದ 120.
ಕಡಿಮೆ ಆಗಿದೆಯಾ? 200, 220ರವರೆಗೆ ಹೋಗಿತ್ತು.
ಹ್ಮ್ ಹ್ಮ್ ಹ್ಮ್
ಇದು ಮಾಗಿದೆ. ಇನ್ನು ಒಂದು 15, ಒಂದು ತಿಂಗಳೊಳಗೆ ಹಣ್ಣಾಗ್ತದೆ.
ಹ್ಮ್ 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 ಹ್ಮ್
ಯೆಲ್ಲೋ ಕಲರ್.
ಹ್ಮ್ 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 ನೋಡಿ, ತೋಟ ನೋಡಿದ್ರೆ ಗೊತ್ತಾಗುತ್ತೆ ಒಬ್ಬ ಅನುಭವಿ ಕೃಷಿಕರ ಒಂದು ತೋಟ ಹೇಗಿರಬೇಕು, ಮಾದರಿಯಾಗಿರಬೇಕು ಅನ್ನುವಂಥದ್ದು.
ಸಮಸ್ಯೆ ಮಾಡ್ತದೆ.
ದೊಡ್ಡ ಅಡಿಕೆ ಮರಗಳಿಗೆ ವಯಸ್ಸಾಗ್ತಾ ಇದ್ದ ಹಾಗೆ ನಡುವಲ್ಲಿ ಚಿಕ್ಕ ಗಿಡಗಳನ್ನು ಹಾಕಿರುವಂಥದ್ದು. ಯಾಕಂದರೆ ಆ ಮರಗಳು ಸಾಯುವ ಟೈಮಿಗೆ ಈ ಮರಗಳು ಫಲ ಕೊಡೋದಕ್ಕೆ ಶುರು ಮಾಡಿರ್ತವೆ. ಇದು ಕಂಟಿನ್ಯೂಯೇಷನ್ ಅಡಿಕೆ ಕೃಷಿಯಲ್ಲಿ ಸಾಮಾನ್ಯವಾಗಿ.
ಹೌದೌದು. ಅಡಿಕೆ ಅದು ಕೊಕ್ಕೋ ಕೊಕ್ಕೋ ಬಾಳೆ ಎಲ್ಲ ಹಾಕಲಿಲ್ಲ ಇಲ್ಲಿ. ಬಾರ್ಡರ್ನಲ್ಲಿ ಮಾತ್ರ ಇಲ್ಲ, ಮಧ್ಯದಲ್ಲಿ ಬಾಳೆ ಇಲ್ಲವೇ ಇಲ್ಲ ದೊಡ್ಡ.
ಈಗಿನ ಒಂದು ಯುವ ಜನಾಂಗ ಕೃಷಿಯ ಕಡೆಗೆ ಯಾಕೆ ಬರ್ತಾ ಇಲ್ಲ ಅಂತ ನಿಮ್ಗನ್ಸುತ್ತೆ?
ಸ್ವತಃ ದುಡಿಲಿಕ್ಕೆ ತಯಾರಿಲ್ಲ, ಅನುಭವವು ಅವರಿಗೆ ಇರುವುದಿಲ್ಲ, ಮತ್ತು ಹೆಲ್ಪ್ಲೆಸ್ ಅವರು.
ಏನ್ ಮಾಡ್ಬೋದು ಈಗ? ಕೃಷಿಕರ ಮಕ್ಕಳು ಕೃಷಿಗೆ ಬರ್ತಾ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಏನ್ ಮಾಡ್ಬೋದು ಅಂತೀರಾ?
ಅವರಿಗೆ ಪ್ರಜ್ಞೆ ಬಂದರೆ ಮಾತ್ರ. ಅವನಿಗೆ ಇಂಟ್ರೆಸ್ಟ್ ಬೇಕು, ನಾನು ನೆಟ್ಟಿದ್ದೇನೆ, ಅದನ್ನು ಸಾಕಬೇಕು ಅಂತ. ಇಲ್ಲಿ ನೆಟ್ಟಾಕಿ ಹೋದ ಮೇಲೆ ಇತ್ತ ತಿರುಗಿ ಬಾರದಿದ್ದರೆ ಸತ್ತು ಹೋಗ್ತದಲ್ಲ. ಮತ್ತೊಂದು ನೆಟ್ಟಾಗು ಮತ್ತೊಂದು ವರ್ಷ ಹೋಗ್ತದೆ, ಪ್ರಯೋಜನ ಇಲ್ಲ. ಹಾಗಾಗಿ ಇದು ಹೇಳುವಂಥ ವಿಚಾರ ಏನಿಲ್ಲ, ಅವರಿಗೆ ಇಂಟ್ರೆಸ್ಟ್ ಬಂದಿರಬೇಕು. ಇದು ಈ ವರ್ಷ ನೆಟ್ಟ ಗಿಡದ ಒಂದು ಇದು.
ಹ್ಮ್ ಹ್ಮ್
ಹ? ಇದರಲ್ಲಿ ದೊಡ್ಡ ಮರಗಳ ಲೈನ್ ಎಲ್ಲ ಹೋಗಿದೆ. ಬಿಟ್ಟು ಬಿಟ್ಟು ಇದು ಬೀಳ್ತಾ ಇದೆ.
ಗಾಳಿ ಬರುವಾಗೆಲ್ಲ ಬೀಳ್ತಾ ಇರ್ತದೆ.
ಮತ್ತೆ ಮರದಲ್ಲಿ ಲೋಡ್ ಜಾಸ್ತಿ ಆಗಿ ಮುರಿದು ಬೀಳ್ತದೆ.
ಹ್ಮ್ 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 ಅದು ಗಾಳಿಗೆ.
ಅದು ಮಾಡ್ಲಿಕ್ಕೆ ಆಗೋದಿಲ್ಲ.
ನೀರೆಲ್ಲ, ನೀರಿನ ವ್ಯವಸ್ಥೆ ಎಲ್ಲ ಹೇಗೆ?
ನೀರಿನ ಇದು ಪಂಪೆ.
ಕೆರೆ ನೀರು.
ಕೆರೆ ನೀರು, ಕೆರೆ ನೀರು.
365 ದಿನವೂ ಇರುತ್ತಾ ಮೇ ತಿಂಗಳಲ್ಲಿ?
ನೀರು ಉಂಟು, ಆದರೆ ಮಳೆಗಾಲ ಬೇಡ ಅಲ್ಲ.
ಹೌದು, ಮೇ ತಿಂಗಳಲ್ಲಿ.
ಹಾಂ, ಮೇಲೆ ಸಾಧಾರಣ ಫೆಬ್ರವರಿಯಿಂದ ಈಗ ಹಾಕ್ತಾ ಇದ್ದೇವೆ ನಾವು. ಮಳೆ ಬಂದ ಕಾರಣ ಬಿಟ್ಟು ಹಾಕೋದಿಲ್ಲ, ಬಿಟ್ಟಿದ್ದೇವೆ. ನೀರು ಕಂಟಿನ್ಯೂಸ್ ಬೇಕಾಗ್ತದೆ.
ಹ್ಮ್ ಹ್ಮ್
ಫೆಬ್ರವರಿ ತಿಂಗಳಿಂದ ಮಾರ್ಚ್ ಎಂಡಿನ. ಮಳೆ ಬೇಗ ಬಂದರೆ ಕಡಿಮೆ ಸಾಕು.
ಹ್ಮ್ ಹ್ಮ್ ಕೃಷಿ ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ?
ಕೃಷಿ ಅಲ್ಲ, ಅದು ಜೀವನದ ಒಂದು ಅಂಗವೇ ಆಗಿದೆ.
ಹ್ಮ್ ಹ್ಮ್ ಒಂದು ದಿನ ತೋಟಕ್ಕೆ ಹೋಗದಿದ್ರೆ ಸಹ ಆಗುದಿಲ್ಲ.
ಅದು ತಿರುಗಾಟ ಮಾಡ್ತೇನೆ ನಾನು ಈಗ ಕಡಿಮೆ. ಇಲ್ಲದ್ರೆ ಒಂದು ರೌಂಡ್ ಮಾಡೋದುಂಟು ನಾನು. ಅದು 9 ಗಂಟೆ ಆದರೂ ಹೋಗ್ತೇನೆ ನಾನು ಅಲ್ಲಿ ಗೇಟ್ ಹತ್ರ, ಗೇಟ್ ಹೋಗಿ ನೋಡಿಬಿಟ್ಟು ಬರೋದು ಹಾಗೆ.
ಈ ಅಡಿಕೆಯ ಒಂದು ಮೇಂಟೆನೆನ್ಸ್ ಬಂದ್ರೆ, ಸಾಮಾನ್ಯವಾಗಿ ಔಷಧ ಹೊಡೆಯುವಂತ ವಿಚಾರಕ್ಕೆ ಬಂದಾಗ ಕೆಲವರು ವಿಪರೀತ ಔಷಧವನ್ನ ಹೊಡಿತಾರೆ.
ಇಲ್ಲ, ಅದು ಸರಿ ಇಲ್ಲ. ಪಾಯ್ಸನ್ ಯಾವುದೇ ಇದರಲ್ಲಿ ಪಾಯ್ಸನ್ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದಿಲ್ಲ. ಯಾಕಂದರೆ ಅಡಿಯಲ್ಲಿ ಕೆಳಗೆ ಹುಲ್ಲು ಇರ್ತದೆ, ಹುಲ್ಲನ್ನು ದನಕ್ಕೆ ಹಾಕ್ತದೆ. ಆ ಸ್ಪ್ರೇ ಮಾಡುವಾಗ ಬೀಳ್ತದೆ ಐಟಮ್, ಅದನ್ನು ಕೊಂಡೋಗಿ ದನಕ್ಕೆ ಹಾಕ್ತೇವೆ.
ಹ್ಮ್ ಹ್ಮ್
ಆ ದನದ ಹಾಲು ಕರೀತೇವೆ, ಹಾಲನ್ನು ನಾವು ಕುಡಿತೇವೆ. ವಿಷವನ್ನು ದನಕ್ಕೆ ಕೊಟ್ಟು <laughs> ವಾಪಸ್ ನಾವು ವಿಷವನ್ನೇ ತಿಂತೇವೆ. ಆದ ಕಾರಣ ಸ್ಪ್ರೇ ಮಾಡುವುದಕ್ಕೆ ಯಾವುದೇ ಇದರಲ್ಲಿ ನಾನು ಇದಾಗ ಬೋರ್ಡ ಮಿಕ್ಸರ್ ಮಾತ್ರ. ಯಾವುದು ಪಾಯ್ಸನ್ ಇಲ್ಲ, ಪಾಯ್ಸನ್ ರಹಿತವಾದಂಥ ಬೋರ್ಡ ಮಿಕ್ಸರ್. ಬೋರ್ಡ ಬಿಡುವಾಗಲೂ ಪಾಯ್ಸನ್ ಹಾಕಿ ಬಿಡ್ತಾರೆ.
ಹ್ಮ್ ಹ್ಮ್
ಇಲ್ಲ, ಬಿಲ್ಕುಲ್ ನಾನು ಅದು ಮಾಡುದಿಲ್ಲ.
ಕರೆಕ್ಟ್. ಎಷ್ಟು ತಿಳುವಳಿಕೆ ನೋಡಿ. ಅದ್ರ ಜೊತೆಗೆ ಇಲ್ಲಿ ಸೂಕ್ಷ್ಮಾಣು ಜೀವಿಗಳೆಲ್ಲ ಇರುತ್ತೆ, ಎರೆಹುಳು ಇರುತ್ತೆ, ಅವೆಲ್ಲ ಮಣ್ಣಿಗೆ ಬೇಕೇ ಬೇಕು.
ಇದ್ದಾವೆ, ಇದ್ದಾವೆ. ಅವು
ಅದನ್ನ ನಾವು ನಾಶಪಡಿಸಿದ್ರೆ ನಮ್ಗೆ ಬೆಳೆಯೂ ಕೂಡ ಸಿಗೋದಿಲ್ಲ, ಭೂಮಿಯನ್ನ ಹಾಳು ಮಾಡಿದ ಹಾಗೆ.
ಮಾಡಿದಾಗ ಆಗ್ತದೆ.
ಖಂಡಿತ ಆ ನೀರನ್ನ ನಾವು ಕುಡಿತೇವೆ.
ಹೌದು, ಹಾಕಿದ ಕೂಡಲೇ ಆ ನೀರು ಕೆಳಗೆ ಇಂಗುತ್ತದಲ್ಲ, ಇಂಗಿ ಕೆಳಗೆ ಹೋಗಿ
ಮತ್ತೆ ಪುನಃ ನಮ್ಮ ನೀರಿನ ಮೂಲಗಳನ್ನ ಸೇರ್ತವೆ.
ಅಲ್ಲ, ಅದೇ ಟ್ಯಾಂಕಿ ಸೇರ್ತದೆ.
ಹೌದು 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 ಹೌದು
ಕೆರೆ ಟ್ಯಾಂಕಿ ಸೇರ್ತದೆ, ಹೊರತ ಇರ್ತದಲ್ಲ.
ಕರೆಕ್ಟ್.
ವಾಪಸ್ ಸ್ಪ್ರೇ ಆಗ್ತದೆ.
ಕರೆಕ್ಟ್ ಕರೆಕ್ಟ್
ಹೌದು, ಆದ ಕಾರಣ ಅದಕ್ಕೆ ಸ್ಪ್ರೇ ಯಾವುದೇ ಸಂದರ್ಭದಲ್ಲಿ ಪಾಯ್ಸನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬೋರ್ಡೋ ಮಿಕ್ಸರ್ ಪಾಯ್ಸನ್ ಅಲ್ಲ.
ಎಷ್ಟು ಸಲ ಔಷಧಿ ಹೊಡಿತೀರಾ ನೀವು ವರ್ಷಕ್ಕೆ ಅಡಿಕೆಗೆ?
ಎರಡು ಸಲ ಸಾಕಾಗ್ತದೆ. ಚೆನ್ನಾಗಿ ಆದರೆ ಒಂದೇ ಸಲ ಮಾಡಿದುಂಟು. ಯಾಕಂದರೆ ಸ್ಪ್ರೇ ಮಾಡುವಾಗ ಬಿಸಿಲು ಬೇಕು, ಚೆನ್ನಾಗಿ ಇದು ಕವರ್ ಆಗಿರಬೇಕು. ಆಗಿದೆ ಇಲ್ಲ ಅಂತ ನೋಡಿಕೊಂಡೇ ಬೇಕು. ಸ್ಪ್ರೇ ಮಾಡಿ ಆಗದಿದ್ರೆ ಹಿಂದೆ ಹಿಂದೆ ಮುಟ್ಟಲಿ ಮುಟ್ಲಿ ತಾಗಲಿಲ್ಲ, ಇದು ಸರಿ ಹಿಡಿ ಅಂತ ವಾಚ್ ಮಾಡ್ತಾ ಬೇಕಾಗ್ತದೆ.
ಹ್ಮ್ ಹ್ಮ್ ಇನ್ನೊಂದು ನೀರು ಕೊಡುವಂತ ವಿಷಯಕ್ಕೆ, ಕೆಲವರು ಯಾವಾಗ ನೀರು ಫ್ರೀಯಾಗಿ ಸಿಗ್ತದೆ ಅಂತ ಹೇಳಿ ಸಾಮಾನ್ಯವಾಗಿ ಇಡೀ ದಿನ ನೀರನ್ನ ಹರಿಸೋದು ಕೂಡ ಅಡಿಕೆ ಮರಕ್ಕೆ ನಿಮ್ಮ ಪ್ರಕಾರ ಎಷ್ಟು ದಿನಕ್ಕೊಮ್ಮೆ ಎಷ್ಟು ಗಂಟೆಗಳ ಕಾಲ ನೀರು ಕೊಡಬೇಕು?
ಅನಾವಶ್ಯಕ. ಅದು ಸಾಮಾನ್ಯವಾಗಿ ಒಂದು ವಾರದಲ್ಲಿ.
ಒಂದು ವಾರಕ್ಕೆ ಒಂದೇ ಗಂಟೆ ನೀರು.
ಎರಡು, ಒಂದು ದಿವಸ ಅಥವಾ 2 ದಿವಸ.
ವಾರದಲ್ಲಿ.
ವಾರದಲ್ಲಿ. ಅದು ಬಿಸಿಲಿರುವಾಗ ಕೊಡಬಾರ್ದು, ಕತ್ತಲೆ ಸಾಯಂಕಾಲ ಅಥವಾ ಬೆಳಿಗ್ಗೆ ಕೊಡ್ಬೋದು. ಹಾಗೆ ಸ್ಪ್ರೇ ಮಾಡಿದ ನೀರು 1 ಫೀಟು 1.5 ಫೀಟು ಮಣ್ಣನ್ನು ಒದ್ದೆ ಮಾಡ್ತದೆ.
ಹ್ಮ್ ಹ್ಮ್
ಅದು ಆವಿ ಆಗ್ತದೆ. ಅದಕ್ಕೆ ಎಷ್ಟು ಸಮಯ ಬೇಕಾಗ್ತದೆ ಆಯಾ ಮಣ್ಣಿನಲ್ಲಿ ನಿಂತವನಿಗೆ ಗೊತ್ತು.
ಹ್ಮ್ ಹ್ಮ್
ಕೆಲವು ಹೊಯ್ಗೆ ಮಣ್ಣಿನಲ್ಲಿ ಬೇಗ ಆಗುತ್ತೆ. ನಮ್ಮದು ಬರೀ ಮುರ ಮಣ್ಣು ಅಥವಾ ಇನ್ನೇ ಆ ಮಣ್ಣಿನೆಲ್ಲ ಸ್ವಲ್ಪ ಜಾಸ್ತಿ ತೇವ ಉಳಿತದೆ.
ಹ್ಮ್ ಹ್ಮ್
ಹಾಗೆ ಉಳಿದ ತೇವ ನಾವು ವಾಚ್ ಮಾಡಿಕೊಂಡು ಬೇಕಿದೆ. ಬೇಸಿಗೆಗಾಲ ಏಪ್ರಿಲ್ ತಿಂಗಳಲ್ಲಿ ಒಂದು ದಿವಸ ಕೊಟ್ಟರೆ ಅದು ಹಾಕೋದಿಲ್ಲ, ಆಗ ಭಯಂಕರ ಫಾಸ್ಟ್ ಹೀಟು.
ಕರೆಕ್ಟ್ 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 ಹೌದು.
ಹೀಟು. ಅದಕ್ಕೆ ನಾವು ನಮ್ಮ ಮಣ್ಣಿಗೆ ಎಷ್ಟು ನೀರು ಅಗತ್ಯ ಉಂಟು ಅಂತ ಅಷ್ಟೇ ಕೊಟ್ಟರೆ ಧಾರಾಳ ಸಾಕಾಗ್ತದೆ.
ನೋಡಿ, ನಿಜವಾದಂತಹ ಒಂದು ಕೃಷಿಯ ಅನುಭವ ಅಂತಂದ್ರೆ ಇದು. ಬಹುಶಃ ಈಗ ಇಡೀ ದಿನ ನೀರನ್ನ ಬಿಡೋದು, ಅಗತ್ಯಕ್ಕಿಂತ ಹೆಚ್ಚು ಗೊಬ್ಬರ ಹಾಕೋದು.
ಇಲ್ಲ. ಇಲ್ಲ, ಬೇಡವೇ ಬೇಡ. ಅದಕ್ಕೆ ಕೊಕ್ಕೋ, ಇದಕ್ಕೆ ಅಡಿಕೆ ಮರಕ್ಕೆ ಹಟ್ಟಿ ಗೊಬ್ಬರ ಸಾಕಾಗ್ತದೆ. ಮತ್ತೆ ಇದು ಕೆಮಿಕಲ್ ಮಿಕ್ಸ್ ಮಾಡಿದ್ದು ಅಥವಾ ಇನ್ನು ಆರ್ಟಿಫಿಷಿಯಲ್ ಗೊಬ್ಬರ ಕೊಡುವುದೇ ಇಲ್ಲ ನಾನು. ಕೊಡಲೇ ಇಲ್ಲ, ಕೊಡುವುದಿಲ್ಲ, ಬಿಲ್ಕುಲ್ ಇಲ್ಲ. ಮರಗಳು ಉಬ್ಬಿ ಬೆಳೀತವೆ, ಗಾಳಿ ಬಂದು ಫಸಲು ತುಂಬ ಕೊಡ್ತದೆ, ಗಾಳಿ ಬಂದು ಮುರಿದು ನಷ್ಟ ನಷ್ಟ ಆಗ್ತದೆ ಅದಕ್ಕೆ.
ಕೆಳಗಡೆ ಬೀಳುತ್ತೆ. ಕರೆಕ್ಟ್. ಇದೊಂಥರ ಸಾಂಪ್ರದಾಯಿಕ ಕೃಷಿ ವಿಧಾನವನ್ನ ನೀವು
ಸಾಂಪ್ರದಾಯಿಕವಾಗಿ ಇರುವಂಥದ್ದು ನೋಡಿ, ದಟ್ಟಪುಷ್ಟವಾಗಿ ಬೆಳೀತೇವೆ ಬೇಕಾದ್ರೆ ಸಿಕ್ಕಿದ್ರೆ ಈಗ.
ಹೌದು, ಬಹುಶಃ ಈ ಮಾಹಿತಿ ಎಲ್ಲ ಇವತ್ತಿನ ಕೃಷಿಕರಿಗೆ ಕೊಡಬೇಕಾಗಿದೆ ಅಂತ ಅನ್ಸುತ್ತೆ. ಅತಿ ಹೆಚ್ಚು ಕೆಮಿಕಲ್ಗಳನ್ನ ಬಳಕೆ ಮಾಡೋದು.
ಕೊಡಬಾರ್ದು, ಯಾವುದೇ ಕೆಮಿಕಲ್ಸ್ ಒಂದು ಕೊಡಬಾರ್ದು ನಾನು ಹೇಳುವಂತ.
ಕರೆಕ್ಟ್.
ದೊಡ್ಡ ಮೀನು ಅದು, ಆಯ್ತು. ದೊಡ್ಡ ಮೀನು.
ಹೌದು ಪುಟ್ಟ, ದೊಡ್ಡ ಫಿಶ್.
ಒಂದು, ಎರಡು, ಮೂರು, ಇನ್ನೊಂದುಂಟು ದೊಡ್ಡದು.
ನಿಮ್ ದನದ ಪರಿಚಯ ಮಾಡಿಸಿ ನಮ್ಗೆ.
ಹಾ, ಇದರ ಹೆಸರು ಗುಂಡು. ಇದು ರೀಸೆಂಟ್ಲಿ ಬಾರ್ನ್. ಮತ್ತೆ ಇದರ ಹೆಸರು ಡಿಸ್ಕೋ ಡ್ಯಾನ್ಸರ್. ಇದು ಯಾವಾಗಲೂ ಡ್ಯಾನ್ಸ್ ಮಾಡ್ತದೆ. ಇದಕ್ಕೆ ನಾನು ಡಿಸ್ಕೋ ಡ್ಯಾನ್ಸರ್ ಇಟ್ಟಿದ್ದೆ.
She's so curious, what is this thing, the mobile and all. And this thing, and this cow's name is Kappu Kempi.
Wow, ನೀ ಅಲ್ಲಿ ಹೋಗಿ ನಂಗೆ ಹೇಳು.
ಇದರ ಹೆಸರು ಕಪ್ಪು ಕೆಂಪಿ. ಇದು ಯಾರಿಗೆ ಸಹ ಮುಟ್ಲಿಕ್ಕೆ ಬಿಡುದಿಲ್ಲ.
ಇದೆಲ್ಲ ಹೆಸರು ನೀನೇ ಇಟ್ಟಿದ್ದ ಅಥವಾ ಅವ್ವ ಇಟ್ಟಿದ್ದ?
ಇಲ್ಲ, ಇದು ಇದ್ರದ್ದು ಹೆಸರು ಅವ್ವ ಇಟ್ಟಿದ್ದು. ಅದು ಸಣ್ಣ ಸಣ್ಣದು ಅವ್ವ ಸಹ ಇಟ್ಟಿದ್ದು. ಇದ್ರದ್ದು ನಾನು ಇಟ್ಟಿದ್ದೆ. ಇದ್ರದ್ದು ಯಾಕೆಂದ್ರೆ ಅದು ಯಾವಾಗ್ಲೂ ಡ್ಯಾನ್ಸ್ ಮಾಡ್ತದೆ, ಇದಕ್ಕೆ ನಾನು ಇಟ್ಟಿದ್ದೆ disco dancer.
<laughs> ನಿಂಗೆ ಇಷ್ಟನಾ ಅಜ್ಜಿ ಮನೆಗೆ ಬರುದಂದ್ರೆ?
ಹೌದು, ಬಟ್ ಇದು ಮನೆಯಲ್ಲಿ ರಾತ್ರಿ ಆಗ್ತದಲ್ಲ, ಆವಾಗ ಫುಲ್ ಲೈಟ್ ಆನ್ ಮಾಡ್ತೀವಲ್ಲ, ಫುಲ್ ಇನ್ಸೆಕ್ಟ್ಸ್ ಬರ್ತದೆ. ಅದು ಇಷ್ಟ ಅಲ್ಲ ನಂಗೆ, ನಮ್ಮ ಮೇಲೆ ಎಲ್ಲ ಬರ್ತದೆ.
<laughs> ಹಾಗೆ.
ಇದಕ್ಕೆ ನಾನು ಹಾಲು ಕರಿತೀನಿ.
ಹ್ಮ್ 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 ಹ್ಮ್
ಹಾಲು ಕರಿಯುವಾಗ ಏನ್ ಮಾಡುದಿಲ್ಲ. ಇದು ಮುಟ್ಲಿಕ್ಕೆನೆ ಬಿಡುದಿಲ್ಲ. ಏನ್ ತಿನ್ನುವಾಗ ಮುಟ್ಲಿಕ್ಕೆ ಬಿಡ್ತದೆ. ತಿನ್ಲಿಕ್ಕೆ ಬಿಡುದಿಲ್ಲ ಅಂದ್ರೆ ಮುಟ್ಲಿಕ್ಕೆ ಬಿಡುದಿಲ್ಲ.
ಗುಡ್. ಎಷ್ಟನೇ ಕ್ಲಾಸ್ ಈಗ ನಿನಗೆ?
ನಾನು ಫಿಫ್ತಿಗೆ ಹೋಗ್ತಾ ಇದ್ದೀನಿ.
ಎಸ್, ಫೋರ್ತ್ ಸ್ಟ್ಯಾಂಡರ್ಡಲ್ಲೇ ಕಲ್ತಿದ್ದು ಹಾಲು ಕರಿಯೋದಕ್ಕೆ ಅಲ್ವಾ?
ಇಲ್ಲ, ಮೂರನೇ ಸ್ಟ್ಯಾಂಡರ್ಡ್ ಅಲ್ಲಿ ಕಲ್ತಿದ್ದೆ.
ಮೂರನೇ ಕ್ಲಾಸಲ್ಲಿ?
ಹೌದು, ಅವ್ವನೇ ಕಲ್ಸಿದ್ದು.
ಸೂಪರ್.
ಆರು ದನಗಳಿದ್ದು ಹಾಲು ಕರೆಯುವ. ಈಗ ಸಾಧ್ಯ ಇಲ್ಲ.
ಇದು ಅಡಿಕೆ ಒಣಗಿಸ್ಲಿಕ್ಕೆಲ್ಲ?
ಅದು ಅಡಿಕೆ ಒಣಗಿಸಲಿಕ್ಕೆ. ಒಮ್ಮೆ ಜಸ್ಟ್ ಅಲ್ಲಿ ಹೋಗಿ ಎಂಟ್ರಿ ಆಗಿ ನೋಡಿ ಹೇಗೆ ಉಂಟು. ಹೀಟ್ ಯಾವ ಪ್ರಮಾಣ ಉಂಟು.
ಹೌದೌದು ಹೌದು.
ಇಲ್ಲಿ ಹೊರಗೆ ಹಾಕಿದ್ರೆ ಒಣಗ್ತದೆ ನಿಧಾನವಾಗಿ. ಅಲ್ಲಿ ಫಾಸ್ಟ್ ಅಂದ್ರೆ ಫಾಸ್ಟ್.
ಅಬ್ಬಾ.
ಯಾವ ಪ್ರಮಾಣ ಹೀಟ್ ಉಂಟು.
ಇದು ಯಾವುದರಿಂದ ಮಾಡುದಿದು?
ಅದು ಅಡಿಕೆ ಕಾಂಕ್ರೀಟ್ ಬೆಡ್. ಮತ್ತೆ ಅದಕ್ಕೆ ಎಕ್ಸ್ಪರ್ಟ್ಗಳಿದ್ದಾರೆ.
ಹ್ಮ್ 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 ಹ್ಮ್
ಆ ಚಾನಲ್ಗಳನ್ನೆಲ್ಲ ಇದು ಹಾಕಿ ಅದೇ ರೀತಿ ಮಾಡಬೇಕು. ಇಲ್ಲ ನಾವೇ ಬೇಕಾದ್ರೆ ಮಾಡಲಿಕ್ಕೆ ಆಗೋದಿಲ್ಲ.
ಹೌದು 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 ಹೌದು.
ಸುಮ್ಮನೆ ಮೇಲಿಂದ ಒಂದು ಕವರ್ ಹಾಕಿದರೆ ಅದು ಸರಿಯಾಗುದಿಲ್ಲ.
ಅದೇ ಅದೇ ಅದೇ, ಕರೆಕ್ಟ್ ಮಾಡಬೇಕು, ಹೌದು.
ಅದು ಮಾಡಿದ ಮೇಲೆ ಕರೆಕ್ಟ್ ಬೇಕು. ಹುಲ್ಲಾದ ಮೇಲೆ ಹೀಗೆ ಮಾಡೋದು, ಬೇರೆ ಬೇರೆ, ಮತ್ತೆ ಇಲ್ಲಿ ಸುರಿಯುದು. ಅದು ಹೀಗೆ ಮಾಡುವಾಗ ಅದರಲ್ಲಿ ದಿಕ್ಕ ಎಲ್ಲ ಕಸ ಎಲ್ಲ ಹಾರಿ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಳ್ಳೆ ಅಡಿಕೆ ತೆಗೆದು ಲೋಡ್ ಮಾಡೋದು. ಹಾಗೆ ಇದು ಲಾಸ್ಟ್ ಲಾಸ್ಟ್ ಅಡಿಕೆ ಎಲ್ಲ ಬಿದ್ದದ್ದೆಲ್ಲ.
ಹ್ಮ್ ಹ್ಮ್
ಹಾಗೆ ಇದೆಲ್ಲ ನೆರಳಲ್ಲಿ ಹಾಕಿ ಮಾಡಲಿಕ್ಕೆ ಆಗ್ತದೆ. ಅದು ಕೂತು ಕೂತು ಸೊಂಟ ನೋವಾಗ್ತದೆ. ಅದಕ್ಕೆಲ್ಲ ಅದಕ್ಕೆ ಇದು ನನ್ನದೇ ಅಲ್ಲ ಪ್ರಾಜೆಕ್ಟ್.
ಓಕೆ ಓಕೆ
ನಾನೇ ನೋಡಿ ಇದು ಮಾಡಿ ಹೀಗೆ ಬೇಕು ಅಂತ.
ಹಾಂ ಹಾಂ.
ಧನ್ಯವಾದಗಳು ನಿಮಗೆ. ಇಷ್ಟೊತ್ತು ಕೃಷಿ ವಿಷಯದಲ್ಲಿ, ಅದು ಸಾಂಪ್ರದಾಯಿಕವಾದಂಥ ಕೃಷಿಯಲ್ಲಿ ಬಹಳಷ್ಟು ಬೇರೆ ಬೇರೆ ವಿಚಾರಗಳನ್ನು ತಿಳ್ಕೊಂಡ್ವಿ. ನಿಮಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತೆ ಸಿಗ್ತೀನಿ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆಯಲ್ಲಿ. ನಯನ ಕಡೆಯಿಂದ ನಮಸ್ಕಾರ.